Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಇವತ್ತು ಗುರುವಾರ ಆಗಿರೋದ್ರಿಂದ ಈ ಚಿಕ್ಕ ಪರಿಹಾರನ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ಕಷ್ಟ ಸಮಸ್ಯೆಗಳಿದ್ರೂ ಕೂಡ ಖಂಡಿತ ಪರಿಹಾರ ಆಗುತ್ತೆ. ಅದೇನು ಚಿಕ್ಕ ಪರಿಹಾರ ಅನ್ನೋದನ್ನು ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ, ಪೂರ್ತಿ ನೋಡಿ. ಓಕೆ, ಇವತ್ತು ಗುರುವಾರ ಅಂದರೆ ಇವತ್ತು ಸಂಜೆ ಒಳಗಡೆ ಇದನ್ನು ಮಾಡ್ಕೊಳ್ಳಿ, ಐದು ಗಂಟೆ ಒಳಗಡೆ. ಅರಿಶಿಣ ಮತ್ತು ಲವಂಗ, ಲವಂಗ ಇದ್ದರೆ ಸಾಕು, ಕೋಟಿ ಕೋಟ್ಯಾಧಿಪತಿ ಆಗ್ಬೋದು. ಆ ಥರ ಒಂದು ಪರಿಹಾರನ ನೀವು ಮಾ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ತುಂಬ ಉಪಯುಕ್ತವಾಗಿದೆ. ಇಂದಿನ ಈ ವಿಡಿಯೋ ಅರಿಶಿಣದಿಂದ ಮತ್ತು ಲವಂಗದಿಂದ ಮಾಡುವ ಉಪಯ ತುಂಬ ಉಪಯುಕ್ತವಾಗಿದೆ. ಒಂದು ಯಾವ ರೀತಿಯ ಉಪಾಯ ತಿಳಿಸಿಕೊಡ್ತೀನಿ ಅಂತಂದರೆ, ಇದನ್ನು ನೀವು ಕೇವಲ ಒಂದೇ ಗುರುವಾರ ಮಾಡಬೇಕಾಗುತ್ತೆ. ಒಂದು ಗುರುವಾರ ಮಾಡೋದ್ರಿಂದ ನಿಮ್ಮ ಜೀವನದ ಹಣಕಾಸಿನ ಸಮಸ್ಯೆ, ಸಾಲದಂತಹ ದೊಡ್ಡದಾದ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ, ಈ ಎಲ್ಲ ಸಮಸ್ಯೆಗಳು ಈ ಗುರುವಾರದಿಂದ ಈ ಪರಿಹಾರ ಮಾಡಿಕೊಳ್ಳುವುದರಿಂದ ದೂರವಾಗುತ್ತದೆ. ಧನಸಂಪತ್ತಿನ ದೇವಿಯಾದ ತಾಯಿ ಮಹಾಲಕ್ಷ್ಮಿಯು ಲಕ್ಷ್ಮೀ ದೇವಿಯ ಕೃಪೆಯಿಂದ ಇಡೀ ಮನೆಯ ಮಂದಿಯಿಂದ ಇರುತ್ತದೆ. ಅರಿಶಿಣವು ಶ್ರೀಹರಿ ವಿಷ್ಣುವಿಗೆ ಸಂಬಂಧಪಟ್ಟಿರುತ್ತದೆ. ಅರಿಶಿಣ ಇಷ್ಟೆಲ್ಲ ಉಪಯೋಗ ಉಪಯೋಗ ಇದೆ, ಇಷ್ಟೆಲ್ಲ ಉಪಯೋಗ ಇದೆ. ಮಹಾಲಕ್ಷ್ಮಿಯನ್ನು ಒಲಿಸ್ಕೋಬೇಕು, ಶ್ರೀಹರಿಯನ್ನು ಒಲಿಸ್ಕೋಬೇಕು ಅಂದರೆ ಶ್ರೀ ಅರಿಶಿಣ ಮತ್ತು ಲವಂಗದಿಂದ ಈ ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ. ಅರಿಶಿಣವು ಶ್ರೀಹರಿ ವಿಷ್ಣುವಿಗೆ ಸಂಬಂಧಪಟ್ಟಿರುತ್ತದೆ. ಅರಿಶಿಣ ಇಷ್ಟೆಲ್ಲ ಉಪಯೋಗವಾಗಿ ಮಾಡ್ತೀರಾ, ಇದರಿಂದ ನಿಮ್ಮ ಕುಂಡಲಿಯಲ್ಲಿ ಗುರುಗ್ರಹ ಶಕ್ತಿಶಾಲಿಯಾಗುತ್ತದೆ. ಲವಂಗದ ಉಪಾಯಗಳಂತೂ ತುಂಬ ಚಮತ್ಕಾರಿಯಾಗಿರುತ್ತದೆ. ಈ ಉಪಾಯ ಕ್ಷಣ ತಮ್ಮ ಪ್ರಭಾವವನ್ನು ತೋರಿಸುತ್ತದೆ. ಎರಡನೆಯದಾಗಿ, ಲವಂಗ ಕೆಟ್ಟ ದೃಷ್ಟಿಯನ್ನು ದೂರ ಮಾಡುತ್ತದೆ ಮತ್ತು ಕೆಟ್ಟ ದೃಷ್ಟಿಯಿಂದ, ಕೆಟ್ಟ ವಿಷಯದಿಂದ ನಿಮ್ಮನ್ನು ದೂರ ಮಾಡುತ್ತದೆ. ಯಾರು ತಮ್ಮ ಜೀವನದಲ್ಲಿ ಹಣ ಗಳಿಸಲು ಇಷ್ಟಪಡುವವರು ಇಷ್ಟಪಡುವ ಪಡುವರು ಯಾರು ಇಷ್ಟಪಡುತ್ತಾರೋ, ಯಾವತ್ತಿಗೂ ಬಡತನ ದಿಂದ ದೂರ ಆಗ್ತಾರೆ ಅಂತ ಇಷ್ಟಪಡ್ತಾರೋ ಅಂಥವರು ವಿಶೇಷವಾಗಿ ಗುರುವಾರದ ದಿನ ಅರಿಶಿಣ ಮತ್ತು ಲವಂಗದಿಂದ ಈ ಚಿಕ್ಕ ಉಪಾಯವನ್ನು ಮಾಡಿಕೊಂಡರೆ ಖಂಡಿತವಾಗಿಯೂ ಅವರ ಕಷ್ಟಗಳೆಲ್ಲವೂ ಪರಿಹಾರವಾಗುತ್ತದೆ. ಮತ್ತು ಯಾರೆಲ್ಲ ಈ ಲವಂಗದ ಅರಿಶಿಣದ ಉಪಾಯವನ್ನು ಗುರುವಾರದ ದಿನ ಪೂರ್ತಿ ಶ್ರದ್ಧೆ ಈ ಭಕ್ತಿಯಿಂದ ಮಾಡಿಕೊಳ್ತಾರೋ ಅಂಥವರು ಪರಿಹಾರ ಮಾಡಿಕೊಳ್ಳುವುದರಿಂದ ಖಂಡಿತ ನೀವು ಸಹ ಈ ಥರ ಚಮತ್ಕಾರವನ್ನು ಪಡೆದುಕೊಳ್ಳಬಹುದು. ನಿಮ್ಮ ಜೀವನದಲ್ಲೂ ನೀವು ಏಳಿಗೆ ಅನ್ನೋದು ಅಭಿಪ್ರಾಯ ಪಡ್ತಾ ಇದ್ದರೆ ಈ ತಂತ್ರವನ್ನು ಮಾಡಿ ನೋಡಿ, ಧನ ಸಂಪತ್ತನ್ನು ವೃದ್ಧಿ ಮಾಡಿಕೊ ಮಾಡ್ಕೋಬೋದು. ಜೊತೆಗೆ ಯಾರ ಜೀವನದಲ್ಲಿ ತುಂಬ ಕಷ್ಟಗಳು ಇರುತ್ತವೆಯೋ, ಯಾರು ರೋಗಗಳಿಂದ ಬಳಲ್ತಾ ಇರ್ತಾರೋ ಇಂಥ ಮನೆಯಲ್ಲಿ ಯಾವತ್ತಿಗೂ ಜನರು ದುಃಖದಿಂದ ಇರ್ತಾರೆ. ಉಪಾಯ ಮಾಡೋದ್ರಿಂದ ಅವರಿಗೂ ಸಹ ಎಲ್ಲ ರೀತಿಯ ಸಮಸ್ಯೆಗಳು ಮುಕ್ತಿ ಸಿಗುತ್ತದೆ. ಉದಾಹರಣೆಗಾಗಿ ನಿಮ್ಮ ಮನೆಯಲ್ಲಿ ಯಾವ ಸಮಸ್ಯೆ ಇದೆ ಅಂತ ನಿಮಗೆ ಗೊತ್ತಿರುವುದಿಲ್ಲ.
ಕುಜದೋಷ ಇರಬಹುದು, ಮಂಗಳ ದೋಷ ಇರಬಹುದು, ಅಥವಾ ಮನೆಯಲ್ಲಿ ಪಿತೃದೋಷ ಇರಬಹುದು. ಯಾವುದೇ ಸಮಸ್ಯೆ ಇರಲಿ ಅವುಗಳ ಬಗ್ಗೆ ಗೊತ್ತೇ ಇರುವುದಿಲ್ಲ. ನೀವು ಸಹ ಈ ಉಪಾಯವನ್ನು ಮಾಡಿದರೆ ಎಲ್ಲ ಪರಿಹಾರದ ದೋಷಗಳು ಮನೆಯನ್ನು ಬಿಟ್ಟು ಮನೆ ಓಡಿ ಹೋಗುತ್ತವೆ. ನೀವು ಪೂರ್ವಜರು ಪಿತೃದೇವರು ಕೂಡ ಒಲಿಯುತ್ತಾರೆ. ಇಲ್ಲಿ ಶ್ರೀಹರಿಯ ವಿಷ್ಣುವಿನ ವಿಷ್ಣುವಿನ ಅನುಗ್ರಹ ಸಿಗುತ್ತದೆ ಅಂತಂದರೆ ಕುಂತ್ರು ನಿಂತರು ಏಳು ತಲೆಮಾರುಗಳು ಕಾಸಿನ ಸಮಸ್ಯೆಯಿಂದ ಒಣಗೆ ಒಳಗೆ ಇರುವುದಿಲ್ಲ. ನಿಮ್ಮ ಜೀವನದಲ್ಲಿ ದುಃಖಗಳು ಹೆಚ್ಚಾಗಿರುತ್ತದೆ. ಇಲ್ಲಿ ಹಣಕಾಸಿನ ಕೊರತೆ ಹೆಚ್ಚಾಗ್ತಾ ಇದ್ದರೆ ಇಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದರೆ ಯೋಚನೆ ಮಾಡಿ ನೀವು ಕಂಗೆಟ್ಟಿರ್ತೀರ. ಈ ಒಂದು ಉಪಾಯ ನಿಮ್ಮ ಜೀವನದಲ್ಲಿ ಚಮತ್ಕಾರವನ್ನು ಮಾಡುತ್ತದೆ. ತುಂಬ ಜನರಂತೂ ಈ ರೀತಿ ಯೋಚನೆ ಮಾಡ್ತಾರೆ. ಮಿಶ್ರಣವನ್ನು ಸುಲಭವಾಗಿ ಅಡುಗೆ ಮನೆಯಲ್ಲಿ ಸಿಗುತ್ತದೆ, ಏನಂತದ್ದು ದೊಡ್ಡ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ನಿಮಗೆ ಹೇಳಬೇಕು ಅಂತಂದರೆ ಅರಿಶಿಣವು ಯಾವ ರೀತಿಯಲ್ಲಿ ಚಮತ್ಕಾರ ಮಾಡುತ್ತೆ ಅಂತಂದರೆ ಅದನ್ನು ನಿಮಗೆ ನಂಬಲು ಸಾಧ್ಯವಿಲ್ಲ. ಯಾಕಂದರೆ ಅರಿಶಿಣವು ನಿಮ್ಮ ಜೀವನದಲ್ಲಿ ಸುಖ ಮತ್ತು ಸೌಭಾಗ್ಯವನ್ನು ವೃದ್ಧಿ ಮಾಡುತ್ತದೆ, ಧನ ಸಂಪತ್ತನ್ನು ವೃದ್ಧಿ ಮಾಡುತ್ತದೆ. ಅರಿಶಿಣವು ನಿಮ್ಮ ಜೀವನದಲ್ಲಿ ಧನ ಸಂಪತ್ತನ್ನು ತಂದುಕೊಡುತ್ತದೆ ಅಂತಂದರೆ ಅರಿಶಿಣವು ಶ್ರೀಹರಿ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಈ ಅರಿಶಿಣ ವಸ್ತುವು ಆಗಿದೆ. ಯಾರು ಶ್ರೀಹರಿಯನ್ನು ಬ ಒಲಿಸಿಕೊಳ್ಳುತ್ತಾರೋ ಅವರ ಮನೆಯಲ್ಲಿ ಸಂಪತ್ತಿನ ದೇವಿಯಾದ ಲಕ್ಷ್ಮೀ ದೇವಿಯು ವಾಸವಾಗಿರುತ್ತಾಳೆ. ಅಲ್ಲಿ ಶ್ರೀ ವಿಷ್ಣು ಇರ್ತಾರೋ ಅಲ್ಲಿ ಧನ ಸಂಪತ್ತಿನ ದೇವಿ ಲಕ್ಷ್ಮಿಯು ವಾಸವಾಗಿರುತ್ತಾಳೆ. ಬನ್ನಿ ಈ ಹೇಗೆ ಹೇಗೆ ಈ ಪರಿಹಾರ ಮಾಡೋದು ಅಂತ ನೋಡೋಣ, ತಿಳಿಯೋಣ. ಇದನ್ನು ಕೇವಲ ಗುರುವಾರ ಒಂದು ದಿನ ಮಾತ್ರ ಮಾಡಬೇಕು. ಅದಕ್ಕಿಂತ ಮೊದಲು ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲಕ್ಕಿಂತ ಮೊದಲು ಪುಡಿ ಮಾಡಿರುವ ಅರಿಶಿಣವನ್ನು ತೆಗೆದುಕೊಳ್ಳಿ. ನಿಮ್ಮ ಬಳಿ ಅರಿಶಿಣದ ಬೇರು ಇದ್ದರೆ ಅದನ್ನು ಚೆನ್ನಾಗಿ ಪುಡಿ ಮಾಡಿ ಇಟ್ಕೊಳ್ಳಿ. ಚೆನ್ನಾಗಿರುವ ಎರಡು ಲವಂಗವನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಲವಂಗವು ಕುರಿದು ಹೋಗಿರಬಾರದು, ಅಂದರೆ ಕಿತ್ತೋಗಿರಬಾರ್ದು. ಒಂಚೂರು ಎಲ್ಲೂ ಲವಂಗ ಕಿತ್ತೋಗಿರಬಾರ್ದು, ಚೆನ್ನಾಗಿರಬೇಕು. ಚೆನ್ನಾಗಿರುವಂಥ ಎರಡು ಲವಂಗ ಇರಬೇಕು. ನಂತರ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಶುದ್ಧವಾದ ತುಪ್ಪದಿಂದ ದೀಪವನ್ನು ರೆಡಿ ಮಾಡಬೇಕು. ದೀಪದಲ್ಲಿ ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕಬೇಕು. ಮತ್ತು ಅದಕ್ಕೆ ಚೆನ್ನಾಗಿರುವಂಥ ಲವಂಗಗಳನ್ನು, ಎರಡು ಲವಂಗಗಳನ್ನು ಹಾಕಬೇಕು ಆ ದೀಪದ ಒಳಗೆ. ಚೆನ್ನಾಗಿರಬೇಕದು, ಒಂದು ಸ್ವಲ್ಪನೂ ಹಾಳಾಗಿರಬಾರ್ದು. ಇಲ್ಲಿ ಶ್ರೀಹರಿ ವಿಷ್ಣು ವಿಷ್ಣು ದೇವರನ್ನು ಶ್ರೀದೇವಿ ಲಕ್ಷ್ಮಿಯನ್ನು ನೆನೆಯುತ್ತಾ ಎರಡು ಚೆನ್ನಾಗಿರುವಂತಹ ಲವಂಗ ಈ ದೀಪಕ್ಕೆ ಹಾಕಬೇಕಾಗುತ್ತದೆ. ನಿಮ್ಮ ದೀಪ ಒಂದು ರೆಡಿ ಆಯಿತು. ಈ ದೀಪವನ್ನು ಎಲ್ಲಿ ಹಚ್ಚಬೇಕು? ಎರಡು ಸ್ಥಳಗಳಲ್ಲಿ ಇದನ್ನು ಇಡಬಹುದು. ಎಲ್ಲಕ್ಕಿಂತ ಮೊದಲು ಒಂದು ವೇಳೆ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಏನಾದರೂ ಇದ್ದರೆ, ಇನ್ನೂ ಶ್ರೀಹರಿ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದದ್ದು ದೀಪವನ್ನು ತುಳಸಿ ಗಿಡದ ಹತ್ರ ಉರಿಸಬಹುದು. ಎರಡನೇದಾಗಿ, ತುಂಬ ಜನರ ಮನೆಯಲ್ಲಿ ತುಳಸಿ ಗಿಡ ಇದ್ದರೂ ಒಣಗಿರುತ್ತೆ. ತುಳಸಿ ಗಿಡ ಕೆಲವರ ಮನೆಯಲ್ಲಿ ಇರುವುದಿಲ್ಲ. ಹಾಗಾಗಿ ಯಾರ ಮನೆಯಲ್ಲಿ ತುಳಸಿ ಗಿಡ ಇರುತ್ತದೆಯೋ ಅವರು ಸಾಯಂಕಾಲ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಬೇಕು. ಯಾವ ಮನೆಯಲ್ಲಿ ತುಳಸಿ ಗಿಡ ಇರೋದಿಲ್ವೋ ಅಂಥವರು ತಮ್ಮ ದೇವರ ಕೋಣೆಯಲ್ಲಿ ಲಕ್ಷ್ಮೀ ದೇವಿ ಅಥವಾ ಭಗವಂತದ ವಿಷ್ಣುವಿನ ಮುಂದೆ ಈ ದೀಪವನ್ನು ಹಚ್ಚಬೇಕಾಗುತ್ತೆ. ಯಾವಾಗ ಈ ಉಪಾಯವನ್ನು ಮಾಡ್ತೀರೋ ಆಗ ತಾಯಿ ಲಕ್ಷ್ಮೀ ದೇವಿಯು ಭಗವಂತನಾದ ವಿಷ್ಣುವಿನ ಜೊತೆಯಾಗಿ ಇರ್ತಾರೋ, ಭಗವಂತನಾದ ವಿಷ್ಣುವಿಗೆ ತಾಯಿ ಲಕ್ಷ್ಮೀ ದೇವಿಯು ಯಾವ ರೀತಿಯಾದ ಕೃಪೆ ನಿಮಗೆ ಸಿಗುತ್ತದೆ ಅಂದರೆ, ಬರುವಂತಹ ನಿಮ್ಮ ತಲೆಮಾರು ಸಂಪತ್ತಿನಲ್ಲಿ ಪಡೆ ಪಡೆಕೊಂಡಿರ್ತ ಪಡೆದುಕೊಂಡಿರ್ತಾರೋ ಆಗಲಿ, ನಿಮ್ಮ ಮುಂಬರುವ ಮಕ್ಕಳು ಮೊಮ್ಮಕ್ಕಳಿಗೂ ಆಗಲಿ ಹಣಕಾಸಿನ ಸಮಸ್ಯೆಗಳು ಇರುವುದಿಲ್ಲ. ಕೇವಲ ಅತಿ ಶ್ರದ್ಧೆಯಿಂದ ಗುರುವಾರ ಈ ಉಪಾಯವನ್ನು ಮಾಡಿ ನೋಡಿ, ನಂತರ ಚಮತ್ಕಾರವನ್ನು ನೀವೇ ನೋಡಿ. ಇನ್ನು ಎರಡನೇ ಉಪಾಯ ಬಗ್ಗೆ ಕೇಳೋಣ ಬನ್ನಿ. ಎರಡನೇ ಉಪಾಯ ಕೂಡ ಅರಿಶಿಣ ಸಂಬಂಧಪಟ್ಟಂತಹ ಉಪಾಯ. ಈ ಉಪಾಯ ಮಾಡೋದ್ರಿಂದ ನಿಮ್ಮ ಮನೆಗೆ ಬರುವಂತಹ ಹಣಕಾಸಿನ ಸಮಸ್ಯೆ ಸಮಸ್ಯೆ ವೃದ್ಧಿಯಾಗುತ್ತದೆ. ಅಂದರೆ ಯಾವತ್ತಿಗೂ ಹಣಕಾಸಿನ ಕೊರತೆ ಇರುವುದಿಲ್ಲ ಅಂತ ಹೇಳ್ಬೋದು. ನೀವು ನೋಡಿರಬಹುದು, ಇದು ಹಣ ಬರುತ್ತಾನೆ ಇರುತ್ತೆ, ಬಟ್ ಖಾಲಿಯಾಗಿರುತ್ತೆ. ತುಂಬ ಜನರೊಂದಿಗೆ ಕೈಯಲ್ಲಿ ನಿಲ್ಲೋದಿಲ್ಲ, ಈ ರೀತಿ ಆಗ್ತಾ ಇರುತ್ತೆ. ಇಲ್ಲಿ ಯಾವತ್ತಿದ್ರೂ ನಿಮ್ಮ ಮನೆಯಲ್ಲಿ ಇರುವಂತಹ ಹಣ ತುಂಬಿಕೊಂಡಿರಲಿ ಆಗು ಅಂತ ಅಂತ ಇಷ್ಟಪಡ್ತಾ ಇದ್ದರೆ ಈ ವಾರ ಅಂದರೆ ಗುರುವಾರ ಈ ಉಪಾಯವನ್ನು ಮಾಡಿ ನೋಡಿ. ಈ ಪುಡಿ ಮಾಡಿರುವಂತಹ ಅರಿಶಿಣ ಪುಡಿಯನ್ನು ತೆಗೆದುಕೊಳ್ಳಿ. ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನು ತೆಗೆದುಕೊಂಡು ನಂತರ ಉದ್ದವಾದ ನೀರನ್ನು ಬಟ್ಟಲಲ್ಲಿ ಹಾಕಿಕೊಂಡು ಇದರಲ್ಲಿ ಅರಿಶಿಣ ಪುಡಿಯನ್ನು ಚಿಟಿಕೆಯಷ್ಟು ಹಾಕಬೇಕು. ಒಂದು ಲೋಟ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಅರಿಶಿಣದ ಪೌಡರ್ ಹಾಕಬೇಕು. ನಂತರ ತೋರು ಬೆರಳಿನಿಂದ ಕ್ಲಾಸ್ ವೈಸ್ ತಿರುಗಿಸ್ತಾ ನಮೋ ಭಗವತಿ ವಾಸುದೇವಾಯ ನಮಃ, ಆ್ಯಂಟಿ ಕ್ಲಾಸ್ ವೈಸ್ ತಿರುಗಿಸ್ತಾ ಓಂ ವಾಸುದೇವಾಯ ನಮಃ ಅಂತ ಈ ಮಂತ್ರವನ್ನು ಅದನ್ನು ತಿರುಗಿಸ್ತಾ ಇರಬೇಕು. ಹಾಗೆ ಕಲಿಸುತ್ತಾ ಇರಬೇಕು. ವೇಳೆ ಮಂತ್ರ ನೆನಪಿಲ್ಲ ಅಂತ ಹೇಳಿದರೆ ಮನೆ ನೀವು ಅರಿಶಿಣ ನೀರನ್ನು ರೆಡಿ ಮಾಡಿ ಇಟ್ಕೊಂಡು ಗುರುವಾರದ ದಿನ ನೀರನ್ನು ನೀವು ಈ ಮನೆಯಲ್ಲಿ ನೀವು ಸಿಂಪಡಿಸಬೇಕು. ಗುರುವಾರ ದಿನ ಮಿಶ್ ಅರಿಶಿಣ ಮಿಶ್ರಣ ನೀರನ್ನು ಇಡೀ ಮನೆಗೆ ಸಿಂಪಡಿಸುತ್ತೀರೋ ಅಲ್ಲಿ ಜೀವನದಲ್ಲಿ ಆದಷ್ಟು ಸಮಸ್ಯೆಗಳು ಇರುತ್ತೆ, ಎಲ್ಲವೂ ಸಹ ದೂರ ಹೋಗುತ್ತೆ. ಯಾವುದೇ ಕಾರಣದಿಂದ ಬರ್ತಾ ಇಲ್ಲ ಅಂತಂದರೆ, ಹಣ ಬರ್ತಾ ಇಲ್ಲ ಅಂತಂದರೆ ನಿಮ್ಮ ಜೀವನದಲ್ಲಿ ಈ ಎಲ್ಲ ಸಮಸ್ಯೆಗಳು ದೂರವಾಗಿ ಬೀರುವಿನಲ್ಲಿ ಹಣ ನಿಲ್ತಾ ಇಲ್ಲ ಅಂತಂದರೆ ಬೀರುವಿನಲ್ಲಿ ಹಣ ನಿಲ್ಲುವುದಕ್ಕೆ ಅರಿಶಿಣದಿಂದ ತುಂಬ ಉತ್ತಮವಾದ ಈ ಉಪಾಯವನ್ನು ಮಾಡಿಕೊಳ್ಳಿ. ಗುರುವಾರದ ದಿನ ಮಾಡಿಕೊಂಡು ನೋಡಿ. ನಾಲ್ಕು ಗುರುವಾರ ಆದ ನಂತರ ಸಹ ನೀವೇ ನೋಡ್ತೀರಾ, ಅಲ್ಲಿ ನೀವು ಒಂದು ರೂಪಾಯಿ ಕೂಡ ನಷ್ಟ ಆಗೋದಿಲ್ಲ. ನಿಮ್ಮ ಮನೆಯಲ್ಲಿ ಅಧಿಕವಾಗಿ ಹಣಕಾಸಿನ ಆಗಮನವಾಗುತ್ತದೆ. ಯಾರೆಲ್ಲ ಈ ಉಪಾಯವನ್ನು ಮಾಡಿರ್ತೀರೋ ಅವರಿಗೆ ಖಂಡಿತವಾಗಿಯೂ ಗೊತ್ತಿರುತ್ತದೆ, ಮತ್ತೆ ಮತ್ತೆ ಮಾಡ್ತಾನೆ ಇರ್ತಾರೆ. ಯಾರು ಇನ್ನೂ ಮಾಡಿಲ್ವೋ ಅವರೆಲ್ಲ ಇದನ್ನು ಮಾಡಿ. ಇನ್ನು ಮೂರನೇ ಉಪಾಯದ ಬಗ್ಗೆ ತಿಳಿಸಿಕೊಡ್ತೀನಿ. ಇನ್ನು ಮೂರನೇ ಉಪಾಯ ಮನ ಇಚ್ಛೆಗಳನ್ನು ವೃದ್ಧಿಪಡಿಸುವ ಉಪಾಯವಾಗಿದೆ. ಇದು ಯಾವುದಾದರೂ ನಿಮ್ಮ ಇಚ್ಛೆ ಆಗಿರಬಹುದು, ನಿಮ್ಮ ಮನಸ್ಸಿಗೆ ಇಷ್ಟವಾಗಿರೋ ಆಗಿರಬಹುದು. ತುಂಬ ದಿನಗಳಿಂದ ಪೂರ್ತಿಗೊಳಿಸಲು ಕೆಲವರಿಗೆ ಮನೆ ಕಟ್ಟುವ ಆಸೆ ಇರುತ್ತದೆ. ಮನೆಯಲ್ಲಿ ಯಾರೂ ಅನಾರೋಗ್ಯದಿಂದ ಇರ ಇರಬಾರದು ಅಂತ ಕೆಲವರು ಇಷ್ಟಪಡ್ತಾರೆ. ಅವರು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಇರ್ತಾರೆ. ಇಲ್ಲಿ ಎರಡು ಏನೇ ಕನಸು ಇದ್ದರೂ, ಆಸೆ ಇದ್ದರೂ, ಮನಸ್ಸಿಗೆ ಇಚ್ಛೆ ಇದ್ದರೂ ಕೇವಲ ಗುರುವಾರದ ದಿನ ಈ ಉಪಾಯವನ್ನು ಮಾಡಿ ನಂತರ ಆಗುವಂಥ ಚಮತ್ಕಾರವನ್ನು ನೋಡಿ. ಶ್ರೀಹರಿ ವಿಷ್ಣು ಹೇಗೆ ನಿಮ್ಮ ಮನಸ್ಸು ಇಚ್ಛೆಗಳನ್ನು ಪೂರ್ತಿ ಮಾಡ್ತಾರೆ ಅಂತ ನೀವೇ ನೋಡ್ತೀರಾ. ಇಲ್ಲಿ ನೀವು ಐದು ಹಳದಿ ಬಣ್ಣದ ಹೂಗಳನ್ನು ತೆಗೆದುಕೊಳ್ಳಿ. ನಂತರ ಒಂದು ಅರಿಶಿಣ ಬಣ್ಣದ ಒಂದು ಹಳದಿ ಬಣ್ಣದ ಮಿಠಾಯಿಯನ್ನು ತೆಗೆದುಕೊಳ್ಳಿ. ಇಲ್ಲ ಅಂದರೆ ಬೆಲ್ಲ ಇದ್ದರೆ ಬೆಲ್ಲವನ್ನೇ ತೆಗೆದುಕೊಳ್ಳಿ. ಈ ಐದು ಹೂಗಳನ್ನು ಶ್ರೀಹರಿ ವಿಷ್ಣುವಿನ ಮುಂದೆ ಇಡಬೇಕು. ಶುದ್ಧವಾದ ತಿಪ್ಪ ತುಪ್ಪದ ದೀಪವನ್ನು ಅದರ ಮುಂದೆ ಹಚ್ಚಬೇಕು. ಇಲ್ಲಿ ವಿಷ್ಣು ಅವರ ಎಲ್ಲದಕ್ಕಿಂತ ಶಕ್ತಿಶಾಲಿ ಮಂತ್ರವು ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಈ ಮಂತ್ರವನ್ನು ಹನ್ನೊಂದು ಬಾರಿ ನೀವು ಜಪಿಸಬೇಕಾಗುತ್ತದೆ. ಮಿಠಾಯಿಯನ್ನು ನೈವೇದ್ಯವಾಗಿ ಅರ್ಪಿಸಬೇಕಾಗುತ್ತದೆ. ನಂತರ ಒಂದು ದೀಪವನ್ನು ಸಾಧ್ಯವಾದರೆ ತುಳಸಿ ಗಿಡದ ಹತ್ತಿರ ಹಚ್ಚಬೇಕು. ಒಂದು ವೇಳೆ ತುಳಸಿ ಗಿಡ ಮನೆಯಲ್ಲಿ ಇಲ್ಲ ಅಂದರೆ ಮನೆಯಲ್ಲಿ ಈಶಾನ್ಯ ಕೋಣೆಯಲ್ಲಿ ನೀವು ದೀಪವನ್ನು ಹಚ್ಚಬೇಕು. ತುಳಸಿ ಗಿಡದ ದೀಪವನ್ನು ಹಚ್ಚುತ್ತಾ ಇದ್ದರೆ ತುಳಸಿ ದೇವಿ ದೇವಿಯ ಬಳಿ ನಿಮ್ಮ ಮನಸ್ಸಿಚ್ಛೆಯನ್ನು ಖಂಡಿತವಾಗಿಯೂ ಬೇಡಿಕೊಳ್ಳಿ. ಯಾವಾಗ ನಿಮ್ಮ ಮನಸ್ಸಿನ ಮಾತು ತುಳಸಿ ದೇವಿಗೆ ಕೇಳಿಸುತ್ತಿದೆಯೋ ಆಗ ನೀವು ಬೇಡಿಕೊಳ್ತಿರೋ ತಕ್ಷಣವೇ ನಿಮ್ಮ ನಿಮಗೆ ರಿಸಲ್ಟ್ ಸಿಗುತ್ತೆ. ಶ್ರೀಹರಿ ವಿಷ್ಣು ಅವರು ತುಳಸಿ ದೇವಿ ಮಾತೆಯ ಮಾತುಗಳನ್ನು ಬಿಡುವುದು ಕೇಳದೇ ಇರುವುದಿಲ್ಲ. ಖಂಡಿತವಾಗಿಯೂ ಮನಸ್ಸು ಇಚ್ಛೆ ಪೂರ್ತಿಯಾಗುತ್ತದೆ. ಪೂರ್ತಿ ಭಕ್ತಿಯಿಂದ ಈ ಉಪಾಯಗಳನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಂಬಿಕೆ ಸಹ ಇರಬೇಕು. ಯಾರೇ ಆಗಿರಲಿ, ಏನೇ ಮಾಡಬೇಕು ಅಂದರೆ ಫಸ್ಟು ನಂಬಿಕೆ ಇರಬೇಕು ಫ್ರೆಂಡ್ಸ್. ಈ ನಂಬಿಕೆ ಮೇಲೆ ಈ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಖಂಡಿತ ಒಂದು ನಾಲ್ಕರಿಂದ ಐದು ಗುರುವಾರ ನೀವು ಮಾಡ್ತಾ ಹೋಗಿ. ಖಂಡಿತ ಬರೀ ಅರಿಶಿಣದ ಪೌಡರ್ ಮತ್ತು ಲವಂಗದಿಂದ ಈ ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಿ, ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಆಗ ನೀವೇ ಹೇಳ್ತೀರಾ. ಖಂಡಿತವಾಗೂ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ನಿಮ್ಮ ಕಷ್ಟಗಳು ಪರಿಹಾರ ಆಗಿದೆ ಅಂತ ಅಂದರೆ ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಫ್ರೆಂಡ್ಸ್, ಬಾಯ್ ಆಲ್.